ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Navya. Welcome to my channel. ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ನಾವು ಇವತ್ತು ಹಾಳ್ಕೇರಿ ಮಠಕ್ಕೆ ಹೊಂಟೇವಿ. ಹಾಳ್ಕೇರಿ ಮಠದ ಇತಿಹಾಸ ಹೇಳ್ಬೇಕಾದ್ರೆ ಅದಕ್ಕೆ ಪದಗಳ ಸಾಲಲ್ಲ. ಅದ್ರದ್ದು ಒಂದು ಕಂಪ್ಲೀಟ್ ವ್ಲಾಗ್ ಮಾಡಿ ನಾನು ನಿಮಗೆ ಹಾಕೋದೈತಿ, ತೋರಿಸ್ತೀನಿ. ಟೈಮ್ ಸಿಕ್ಕಾಗ ಅದ್ರ ಅಲ್ಲೇ ಹೋಗಿ ವ್ಲಾಗ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಈಗ ನಾ ಇವತ್ತು ಇವತ್ತಿನ ದಿನ ಅಲ್ಲೇ ಪರಮ ಪೂಜ್ಯರು ಡಾಕ್ಟರ್ ಲಿಂಗೈಕ್ಯ ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳ ಒಂದು ಸಂಕಲ್ಪ, ಅವ್ರ ಸಂಕಲ್ಪ ಏನಂದ್ರೆ ಅಕ್ಷರ ಜಾತ್ರೆಯನ್ನು ಮಾಡಬೇಕಂತ ಒಂದು ಸಂಕಲ್ಪ ಇತ್ತು. ಅದು ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗೋಸ್ಕರನೇ ಅಕ್ಷರ ಜಾತ್ರೆಯನ್ನು ಮಾಡಬೇಕು ಅಂತಂದು ಅವರೊಂದು ಸಂಕಲ್ಪ ಮಾಡ್ಕೊಂಡಿದ್ರು. ಅದ್ರ ಪ್ರಕಾರನ ಈಗಿನ ನಮ್ಮ ಹಾಳಕೆರೆಯ ಪೀಠಾಧಿಪತಿಗಳಾಗಿರುವ ಡಾಕ್ಟರ್ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮುಪ್ಪಿನ ಬಸವಲಿಂಗ ಮಹಾಸ್ವಾಮೀಜಿಗಳು ಅದನ್ನು ವರ್ಷ ಇದು ಈ ರೀತಿಯಾಗಿ ಅಕ್ಷರ ಜಾತ್ರೆಯನ್ನು ನಡೆಸ್ಕೋತನ ಬಂದಾರ. ಹೀಗಾಗಿ ಇವತ್ತಿನ ದಿನ ಅಲ್ಲಿ ಹಾಳಕೇರಿ ಮಠದೊಳಗೆ ನಮ್ಮ ಎಲ್ಲ ಅಂಗಸಂಸ್ಥೆಗಳಿಂದ ಸಾಕಷ್ಟು ಕಾರ್ಯಕ್ರಮಗಳು ಇರ್ತಾವೆ. ಅದು ಸೈನ್ಸ್ ಎಕ್ಸಿಬಿಷನ್ ಆಗಿರಬಹುದು, ಅಥವಾ ಹೋಮ್ ಮೇಡ್ ಅಥವಾ ಮನೆಯಲ್ಲೇ ತಯಾರಿಕೆ ಮಾಡಿರುವಂತಹ ಪದಾರ್ಥಗಳನ್ನು ಅಲ್ಲಿ ತೋರಿಸೋದಾಗಿರಬಹುದು. ಆಮೇಲೆ ಜಾನಪದ ಗೀತೆ, ಜಾನಪದ ನೃತ್ಯ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅಲ್ಲಿ ಹಮ್ಮಿಕೊಂಡಿರ್ತಾರೆ. ಹೀಗಾಗಿ ನಾವು ಕೂಡ ನಮ್ಮ ಶಾಲೆ ವತಿಯಿಂದ, ಅಂದ್ರೆ ಅನ್ನದಾನ ವಿಜಯ ಬಾಲಕರ ಪ್ರೌಢಶಾಲೆ ವತಿಯಿಂದ ನಾವು ಕೂಡ ಒಂದಲ್ಲಿ ಜಾನಪದ ನೃತ್ಯವನ್ನು ತೋರ್ಸಕ್ಕೆ ಹೊಂಟೀವಿ. ಹೀಗಾಗಿ ಎಲ್ಲ ನಮ್ಮ ಶಿಕ್ಷಕರು, ಆಮೇಲೆ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಕೂಡ ಈ ಜಾತ್ರೆಯನ್ನು ನಾವು ಜಾತ್ರೆಯಲ್ಲಿ ಹೋಗಿ ಆ ಒಂದು ನೃತ್ಯವನ್ನು ತೋರಿಸ್ಬೇಕು ಅಂತ ನಮಗೊಂದು ಆಸೆ ಐತಿ. ಹೀಗಾಗಿ ಇವತ್ತು ನಿಮ್ಗೆ ಅಲ್ಲಿ ಆದಷ್ಟು ವ್ಲಾಗನ್ನು ಮಾಡಿ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ನೋಡೋಣ. ಈಗ ನೆಕ್ಸ್ಟ್ ನಾನು ಅಲ್ಲಿ ಹೋಗಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಈಗ ಎಲ್ಲರೂ ನಾವು ಬಸ್ನಲ್ಲಿ ಹಾಳಕೇರಿ ಮಠಕ್ಕೆ ಹೊಂಟೇವಿ. ಇವರು ನಮ್ಮ ಶಶಿಕಲಾ ಮೇಡಮ್, ಇವರು ನಮ್ಮ ಸರ್ಸ್, ನಮ್ಮ ವಾಣಿ ಟೀಚರ್, ಆಮೇಲೆ ಹಿಂದೆ ಕೂತಿರುವಂತಹ ಎಲ್ಲ ವಿದ್ಯಾರ್ಥಿಗಳು. ನಮ್ಮ ಅನ್ನದಾನ ವಿಜಯ ಬಾಲಕಿಯರ ಪ್ರೌಢಶಾಲೆ ವತಿಯಿಂದ ಎಲ್ಲರೂ ನಾವು ಹಾಳಕೇರಿ ಮಠಕ್ಕೆ ಜಾತ್ರೆಯನ್ನು ನೋಡಲು ಹೊಂಟಿದ್ವಿ. ಬಹಳ ವಿಜೃಂಭಣೆಯಿಂದ ನಡೀತೈತಿ ಪ್ರತಿ ವರ್ಷವೂ ಜಾತ್ರೆ. ಹೀಗಾಗಿ ಎಲ್ಲರೂ ಕೂಡಿ ಹೊಂಟೇವಿ ನಾವು. ಮತ್ತು ಇಲ್ಲಿ ಮುಂದಿರೋರು ನಮ್ಮ ರತ್ನಮ್ ಟೀಚರ್, ನೆಕ್ಸ್ಟ್ ನಮ್ಮ ಭೀಮು ಸರ್, ಆಮೇಲೆ ನಮ್ಮ ಅನ್ನದಾನ ವಿಜಯ ಬಾಲಕರ ಪ್ರೌಢಶಾಲೆ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ರಾಠೋಡ್ ಟೀಚರ್ ಎಲ್ಲರೂ ಹೊಂಟೀವಿ. ಅಲ್ಲಿ ಹೋದ್ಮೇಲೆ ಫಸ್ಟಿಗೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಬಾಲಕರ ಪ್ರೌಢಶಾಲೆ ವಿದ್ಯಾರ್ಥಿಗಳು ಸೈನ್ಸ್ ಎಕ್ಸಿಬಿಷನ್ನ ಮಾಡಿದರು. ಫಸ್ಟ್ ನಮ್ಮ ಏಡ್ತ್ ಒಬ್ಬ ವಿದ್ಯಾರ್ಥಿ ರಾಮ ಮಂದಿರವನ್ನು ಮಾಡಿದ್ದ, ಬಹಳ ಚಂದ ಮಾಡಿದ್ದ, ಒಳಗೆಲ್ಲ ಲೈಟಿಂಗ್ ಕೂಡ ಕೊಟ್ಟಿದ್ದ. ನೆಕ್ಸ್ಟ್ ನಮ್ಮ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳ ಸೋಲಾರ್ ಪ್ಲೇಟನ್ನು ಮಾಡಿದರು.
ಅದು ಕೂಡ ಭಾಳ ಚೆನ್ನಾಗಿತ್ತು. ಅಲ್ಲಿ ಗದ್ದಲ ಇರೋದ್ರಿಂದ ನಂಗೆ ಅಷ್ಟೊಂದು ಎಕ್ಸ್ಪ್ಲನೇಷನ್ ಅವ್ರಿಗೆ ಕೊಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟಾದರೂ ಕವರ್ ಮಾಡ್ಯಾರ ಅವರು. ಇದು ಸೋಲಾರ್ ಸಿಸ್ಟಮದ್ದು ಪ್ಲೇಟ್ ಅವರೇ ರೆಡಿ ಮಾಡಿದ್ರು, ಅದನ್ನ ಅವ್ರು ಹೇಳ್ಕೊಡತ್ತಿದ್ರು. ಇಲ್ಲಿ ನೆಕ್ಸ್ಟ್ ಇಲ್ಲಿ ಇವರು ಕೋಟಂಶ್ಕಿ ಸರ್ ಒಬ್ಬರು ನೆಗ್ಲಿ ಸರ್ ಅಂತ, ಇವರು ಸಾವಯವ ಕೃಷಿಗಳ ಕೃಷಿ ಪದ್ಧತಿ ಹಾಗೂ ರಾಸಾಯನಿಕ ಗೊಬ್ಬರ ಮತ್ತು ಎಲ್ಲ ರೀತಿಯ ಮಣ್ಣು ಇವುಗಳ ಉಪಯೋಗಗಳ ಬಗ್ಗೆ ಅವರು ಸವಿಸ್ತಾರವಾಗಿ ಎಲ್ರಿಗೂ ತಿಳಿಸ ಕೊಡತ್ತಿದ್ರು. ಪ್ರತಿ ವರ್ಷ ಕೂಡ ಇವರು ಜಾತ್ರೆಯಲ್ಲಿ ಈ ರೀತಿ ಸಾವಯವ ಗೊಬ್ಬರದ ಹೇಳ್ತಾರೆ. ಈಗ ನಾವು ಜಾತ್ರೆಯೊಳಗೆ ಹೊಂಟೀವಿ. ಜಾತ್ರೆಯೊಳಗೆ ನೋಡ್ರಿ ಎಲ್ಲ ರೀತಿ ಅಂಗಡಿಯನ್ನು ಇಟ್ಟಿದ್ರು. ಅದ ನಂತರ ಗದಗ ಜಿಲ್ಲೆ ರೋಣ ತಾಲೂಕಿನ ಹಾಲಕೆರೆ ಅನ್ನದಾನೇಶ್ವರ ಸಂಸ್ಥಾನ ಮಠ ಇದು. ಬೃಹದಾಕಾರವಾಗಿ ಬೆಳೆದ ಈ ಮಠದ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಗಳು ಸಾಕಷ್ಟು ಫಲವನ್ನೆತ್ತಿವೆ. ಹಾಲಕೆರೆ ಸಂಸ್ಥಾನ ಮಠವು ಈ ಭಾಗದ ಪುಣ್ಯಕ್ಷೇತ್ರವಾಗಿದ್ದು ಅನ್ನದಾನೇಶ್ವರ ಮಹಾಸ್ವಾಮಿಗಳ ಆರಾಧ್ಯ ದೇವರಾಗಿ ಇಲ್ಲಿ ಪರಿಶೋಭಿಸಿದ್ದಾರೆ. ಮಹಾ ಹಿಮಾಲಯದಲ್ಲಿ ತಪಸ್ಸನ್ನಾಚರಿಸಿ ಇಟಗಿ ಭೀಮಾಂಬಿಕೆಗೆ ಲಿಂಗವನ್ನು ಅನುಗ್ರಹಿಸಿ ಆಶೀರ್ವದ್ ಆಶೀರ್ವದಿಸಿದ ಪೂಜ್ಯ ಶ್ರೀ ಲಿಂಗೈಕ್ಯ ಹಿರಿಯ ಅನ್ನದಾನ ಮಹಾಸ್ವಾಮಿಗಳ ಇವರ ಒಂದು ಪುಣ್ಯ ರಥೋತ್ಸವ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಇಲ್ಲಿ ನೆರವೇರ್ತೈತಿ. ಮತ್ತು ಇಲ್ಲಿ ಪ್ರತಿನಿತ್ಯ ಕೂಡ ಏನಿರುತ್ತೆ, ಪ್ರಸಾದ ಇರುತ್ತೆ. ಎಷ್ಟೇ ಭಕ್ತಾದಿಗಳು ಬಂದರೂ ಕೂಡ ಇವರಿಗೆ ಎಲ್ಲ ರೀತಿಯಿಂದ ಪ್ರಸಾದ ವ್ಯವಸ್ಥೆಯನ್ನು ಈ ಹಾಲಕೆರೆ ಮಠದಲ್ಲಿ ನಡೆಸುವುದು ಒಂದು ವಾಡಿಕೆ. ಯಾರೇ ಬರಲಿ, ಎಲ್ಲಿಂದನೇ ಬರಲಿ ಭಕ್ತರು ಇಲ್ಲಿ ಪ್ರತಿನಿತ್ಯ ಅವ್ರಿಗೆ ಏನಿರುತ್ತೆ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಈಗ ವೇದಿಕೆ ಮೇಲೆ ಎಲ್ಲ ಮಠದ ಮಠಾಧಿಕಾರಿಗಳು ಕೂಡ ಆಸೀನರಾಗ್ಯಾರ. ನಮ್ಮ ಪರಮ ಪೂಜ್ಯ ಮುಪ್ಪಿನ ಬಸವಲಿಂಗ ಮಹಾಸ್ವಾಮೀಜಿಯವರು ಪ್ರತಿ ವರ್ಷ ಎಲ್ಲ ಮಠದ ಮಠಾಧೀಶರನ್ನು ಇಲ್ಲಿ ಕರೆಸಿ ಅವರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ತೋರಿಸುವಂಥದ್ದು ಮಾಡ್ತಾರೆ. ಈಗ ಮೊದಲಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ಯಾವ. ಅದ್ರೊಳಗೆ ನಮ್ಮ first C B S C ವಿದ್ಯಾರ್ಥಿಗಳ ಭರತನಾಟ್ಯವನ್ನು ಸುಂದರವಾಗಿ ಮಾಡಿದರು.
ತ ಜುಮ್ ಜುಮ್ ದ ಕಿಟ ತ ಜುಮ್ ಕಿಡತಕ ತರಿಗಿಡತಕ ತ ಜುಮ್ ತರಿ ತ ತ ತರಿ ತ ತ ತ ಧಣ ತರಿ ತ ತ ತರಿ ತ ತ ತರಿಗಿಡತಕ ತರಿ ತ ತ ಧಣ ತ ತ ಜುಮ್ ತರಿ ತ ಧಣ ತ ತ ತ ಕಿಡತಕ ತರಿಗಿಡತಕ ತ ತ ತರಿಗಿಡತಕ ತ ತ ಜುಮ್ ಧಿಮ್ ದ ತ ತ.
ಈಗ ನಮ್ಮ ಪರಮ ಪೂಜ್ಯರಾದ ಮುಪ್ಪಿನ ಬಸವಲಿಂಗ ಮಹಾಸ್ವಾಮೀಜಿಯವರ ನಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನವನ್ನು ನೀಡ್ಲಿಕತ್ತಾರ.
ಮಠದ ಚರಿತ್ರೆ ಒಳಗೆ ಕಾಣ್ತೇವಿ. ಅಂತಹ ಮಹಾನ್ ಗುರುವರ್ಯರ ಪುಣ್ಯ ಸ್ಮರಣೆಯನ್ನ ಮಾಡ್ತಕ್ಕಂತಹ, ಅವರನ್ನ ಸ್ಮರಿಸ್ಕೊಳ್ತಕ್ಕಂತಹ, ಅವರನ್ನ ಭಜಿಸ್ತಕ್ಕಂತಹ ಕಾರ್ಯವನ್ನ ನಿರಂತರವಾಗಿ ನಾವುಗಳೆಲ್ಲ ಮಾಡ್ತಾ ಬಂದಿದ್ದೀವಿ. ಆ ಮಹಾಗುರುವರ್ಯರ ಆಶೀರ್ವಾದ ಹಾಲಕೆರೆ ಗ್ರಾಮದ ಮೇಲೆ ಸದಾಕಾಲ ಹಾಲಕೆರೆ ಮಠದ ಎಲ್ಲ ಸದ್ಭಕ್ತರ ಮೇಲೆ ನಿರಂತರವಾಗಿರಲೆಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ, ಪರಮ ಪೂಜ್ಯ ನಮ್ಮ ಗುರುವರ್ಯರು ಎಲ್ಲರಿಗೂ ತಿಳಿದಿರ್ತಕ್ಕಂತಹ ಪುಣ್ಯಾತ್ಮರು. ಅವರ ಆಶೀರ್ವಾದದಿಂದ ಹಾಲಕೆರೆ, ಹಾಲಕೆರೆಯ ಶಾಖಾ ಮಠಗಳು, ಕೊಟ್ಟೂರು ಸ್ವಾಮಿ ಮಠ, ಶಿವಯೋಗ ಮಂದಿರ ಸಂಸ್ಥೆ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನ ಕಂಡಿರ್ತಕ್ಕಂತಹದ್ದನ್ನ ನಾವೆಲ್ಲ.
ಇವರು ನಮ್ಮ ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು. ಕರಗ ನೃತ್ಯವನ್ನು ಚೆನ್ನಾಗಿ ಮಾಡಿದ್ರು ಇವರು. ನಮ್ಮ ವಿದ್ಯಾರ್ಥಿಗಳಾದ ಅನ್ನದಾನ ವಿಜಯ ಬಾಲಕರ ಪ್ರೌಢಶಾಲೆ ವಿದ್ಯಾರ್ಥಿಗಳು ಈಗ ಜಾನಪದ ಕೋಲಾಟ ನೃತ್ಯವನ್ನು ಬಹಳ ಅದ್ಭುತದಿಂದ ಮಾಡಿದರು.
ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ. ನೀರಿಗೆ ಹೋಗೋ ಹೆಣ್ಣೆ ನಿಲ್ಲೇನ ಬರುತ್ತೀನಿ, ನಿನ್ನಾಣೆ ನಿನ್ನ ಕೊಡದಾಣೆ, ನಿನ್ನಾಣೆ ನಿನ್ನ ಕೊಡದಾಣೆ. ನಿಲ್ಲು ನಿಲ್ಲನ ಮಳೆ ಕರೆದಾವೆ ಕೈಯ ಮಳೆ ಬೀರಾವೆ ನಿನ್ನ ನಗಿ ಮುಗುಳೆ.
ಈ ಹಾಲಕೆರೆ ಮಠದ ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಕೂಡ ಇಷ್ಟೇ ರೀತಿಯಾಗಿ ವಿಜೃಂಭಣೆಯಿಂದ ನಡಿತೈತಿ. ನಾ ಎಷ್ಟಾಗುತ್ತೆ ಅಷ್ಟು ಆಲ್ಮೋಸ್ಟ್ ಕವರ್ ಮಾಡಿ ನಿಮ್ಗೆ ತೋರಿಸ್ಬೇಕಂತ ಪ್ರಯತ್ನ ಮಾಡೀನಿ. ಇನ್ನೂ ಇದರ ಹಾಲಕೆರೆ ಮಠದ ಇತಿಹಾಸ ಭಾಳಷ್ಟಿದೆ. ಕಂಪ್ಲೀಟ್ಲಾಗಿ ಇದನ್ನು ಒಂದು ಸರಿ ಬಂದು ನಾನು ವ್ಲಾಗ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ please like, share and subscribe. ಮತ್ತೆ ನಾಳೆ ಇನ್ನೊಂದು ಹೊಸ ವಿಡಿಯೋ ಜೋಡಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.